ಸರ್ ನಮಸ್ತೆ.
ನಮಸ್ಕಾರ.
ನಾವು ನಿಮ್ಮ ಹತ್ರ ಇವತ್ತು ಹರಳು ಬೆಳೆಯ ಮಾಹಿತಿಗೋಸ್ಕರ ಬಂದಿದ್ದೀವಿ. ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಾನು ಡಾಕ್ಟರ್ ಯಮನೂರ ಅಂತೇಳಿ, ಕೃಷಿ ವಿಶ್ವವಿದ್ಯಾಲಯ GKVK ಬೆಂಗಳೂರಿನಲ್ಲಿ ಅಖಿಲ ಭಾರತ ಸುಸಂಘಟಿತ ಅರಳು ಸಂಶೋಧನಾ ಪ್ರಾಯೋಜನೆ ಇದೆ. ಆ ಪ್ರಯೋಜನೆಯಲ್ಲಿ ಕಿರಿಯ ತಳಿ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾವು ಮುಖ್ಯವಾಗಿ ಅರಳು ಸಂಶೋಧನೆ ಬಗ್ಗೆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಎರಡು ತಳಿ ಶಾಸ್ತ್ರ ಮತ್ತು ಬೇಸಾಯ ಶಾಸ್ತ್ರ ಎರಡೂ ವಿಭಾಗದಲ್ಲಿ ಒಂದು ಹೆಚ್ಚಿನ ಸಂಶೋಧನೆಯನ್ನು ಮಾಡಿಕೊಂಡು ರೈತರಿಗೆ ಯಾವ ಥರದ ಒಂದು ತಳಿಗಳು ಬೇಕು, ಯಾವ ಥರದ ಸಂಕರಣ ತಳಿಗಳು ಬೇಕು, ಆಮೇಲೆ ಅವರಿಗೆ ಯಾವ ಥರ ತಂತ್ರಜ್ಞಾನಗಳು ಬೇಕು, ಅವುಗಳನ್ನು ರೈತರ ಒಂದು ಬಾಗಿಲಿಗೆ ಮುಟ್ಟಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ರೈತರು ಈ ಹರಳು ಬೆಳೆಯನ್ನ ಮುಖ್ಯ ಬೆಳೆಯಾಗಿ ಬೆಳಿಬೋದಾ ಸರ್?
ಖಂಡಿತವಾಗಿಯೂ ಕೂಡ ಈ ಅರಳು ಬೆಳೆಯನ್ನು ಮುಖ್ಯ ಬೆಳೆಯಾಗಿ ಬೆಳೆಯಬಹುದು. ಈ ಒಂದು ಅರಳು ಬೆಳೆಯ ತಂತ್ರಜ್ಞಾನಗಳ ಬಗ್ಗೆ ರೈತರಿಗೆ ಮಾಹಿತಿಯನ್ನ ಒದಗಿಸ್ತಾ ಇದ್ದೀವಿ. ನೀವು ಕೇಳಿದ ಹಾಗೆ ಈ ಬೆಳೆಯನ್ನ ಈ ಒಂದು ಇಡೀ ಬೆಳೆಯಾಗಿ, ಅಂದ್ರೆ ಈಗ ನಾವೇನ್ ಮಾಡ್ತಾ ಇದ್ದಾರೆ ರೈತರು, ಬರೀ ಬದುಗಳಲ್ಲಿ ಹಾಕೊಂತ ಇದ್ರು, ಅಥವಾ ತಮ್ಮ ಒಂದು ಕಡಿಮೆ ಜಮೀನಿನಲ್ಲಿರ್ತಕ್ಕಂಥವ್ರು ಅಕ್ಕಡಿ ಸಾಲ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಅಕ್ಕಡಿ ಸಾಲಲ್ಲಿ ಈಗ ರಾಗಿ ಮಧ್ಯದಲ್ಲಾಗ್ಲಿ ಅಥವಾ ಬೇರೆ ಬೇರೆ ನೆಲಗಡಲೆ ಮಧ್ಯದಲ್ಲಾಗ್ಲಿ ಒಂದೋ ಎರಡೋ ಗಿಡ ಬರಂಗೆ ಹಾಕಂತಿದ್ರು.
ಹ್ಮ್ ಹೌದು,
ಬಟ್ ಈ ಬೆಳೆಯನ್ನ ಇಡೀ ಬೆಳೆಯಾಗಿ ಕೂಡ ಸುಮಾರು ಒಂದು ಅಂದ್ರೆ ಎಕರೆಗಟ್ಟಲೆ ಕೂಡ ಬೆಳಿಬಹುದು ಖಂಡಿತವಾಗಿ.
ಬೆಳಿಬೋದು. ಎಲ್ಲ ರೈತರುಗಳು ಅವ್ರ ಹತ್ರ ಇದ್ದಿದ್ದೇ ಬೀಜಗಳನ್ನ, ಅದೇ ಬೀಜಗಳನ್ನ ಎತ್ತಿಟ್ಕೊಂಡಿರ್ತಾರೆ. ಅದನ್ನೇ ಮತ್ತೆ ಒಡ್ಡುಗಳಿಗೆ ಬದುಗಳಿಗೆಲ್ಲ ಹಾಕೊಂತಾರೆ. 1 ಎಕರೆ, 2 ಎಕರೆ, 3 ಎಕರೆ ಯಾರನ್ನ ರೈತರು ವ್ಯವಸಾಯ ಮಾಡಬೇಕು ಅಂತ ಇರುವಾಗ ಯಾವ ಯಾವ ತಳಿಗಳನ್ನ ಅವ್ರು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ ಸರ್?
ಇಡೀ ಬೆಳೆಯಾಗಿ ಅಥವಾ ಹೆಚ್ಚಿನ ಒಂದು ಕ್ಷೇತ್ರದಲ್ಲಿ ಈ ಬೆಳೆಯನ್ನ ಏನಾದರೂ ಬೆಳಿಲಿಕ್ಕೆ ಇಚ್ಛೆ ಪಡುವಂಥ ರೈತರು ನೂತನವಾಗಿ ಬಿಡುಗಡೆಯಾಗಿರ್ತಕ್ಕಂಥ ಸಂಕರಣ ತಳಿಗಳಿದಾವೆ ಮತ್ತು ತಳಿಗಳಿದಾವೆ.
ಹ್ಮ್
ಅಂತಹ ತಳಿಗಳನ್ನು ರೈತರು ಆಯ್ಕೆ ಮಾಡ್ಕೊಂಡು ಅದರ ಬೀಜಗಳನ್ನು ತೆಗೆದುಕೊಂಡು ಅವರು ಬಿತ್ತನೆ ಮಾಡಿದಾಗ ಒಂದು ಹೆಚ್ಚಿನ ಇಳುವರಿ ಪಡ್ಕೋಬೋದು.
ಎಲ್ಲಿ ಸಿಗುತ್ತೆ ಸರ್ ಬೀಜ?
ಬೀಜ ನಮ್ಮ ಕೃಷಿ ವಿಶ್ವವಿದ್ಯಾಲಯ GKVKಯಲ್ಲಿ ಕೂಡ ಒಂದು ಹೊಸ ನೂತನವಾಗಿ ಬಿಡುಗಡೆಯಾಗಿರ್ತಕ್ಕಂಥ ICH 66 ಅಂತೇಳಿ ಸಂಕರಣ ತಳಿ ಇದೆ. ಆ ಸಂಕರಣ ತಳಿಯ ಬೀಜ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಲಭ್ಯ ಇರುತ್ತೆ. ಅದಲ್ಲದೆ ನಮ್ಮ ಒಂದು IIOR Hyderabad ಅಂತ ಹೇಳ್ತೀವಿ. ಅಂದರೆ ಎಣ್ಣೆಕಾಳು ಸಂಶೋಧನಾ ಸಂಸ್ಥೆ ಹೈದರಾಬಾದ್ನಲ್ಲಿದೆ. ಆ ಸಂಶೋಧನಾ ಸಂಸ್ಥೆಯಿಂದ ಈಗಾಗಲೇ ಸುಮಾರು ಸಂಕರಣ ತಳಿಗಳು ಬಿಡುಗಡೆಯಾಗಿದ್ದಾವೆ. ಆ ಸಂಕರಣ ತಳಿಗಳ ಬೀಜ ಕೂಡ ಅಲ್ಲಿ ಲಭ್ಯ ಇರ್ತವೆ. ಅವರು ರೈತರಿಗೆ 1 ಎಕರೆಗೆ ಬೇಕು ಅಥವಾ 2 ಎಕರೆಗೆ ಬೇಕು, ಸೊ ಯಾವ ರೀತಿ ಇವನ್ 50 ಎಕರೆಗೂ ಬೇಕಾದರೂ ಕೂಡ ಅವರು ಅಲ್ಲಿಂದ ಪಾರ್ಸಲ್ ಕಳಿಸೋ ಒಂದು ವ್ಯವಸ್ಥೆ ಕೂಡ ಇದೆ. ನಾನು ಈಗಾಗಲೇ ಹೇಳಿದೆ ICH 66 ಅಂತೇಳಿ, ಇದು 2019ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆಯಾಗಿರ್ತಕ್ಕಂಥ ಸಂಕರಣ ತಳಿ.
ಹ್ಮ್
ಈ ಒಂದು ಸಂಕರಣ ತಳಿಯನ್ನು ನಾವು 2022ರಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ GKVK ಬೆಂಗಳೂರಿನಿಂದ ಈ ಒಂದು ಕರ್ನಾಟಕದ ಕೆಲವು ವಲಯಗಳಾಗಿ ವಲಯ 4, ವಲಯ 5 ಮತ್ತು ವಲಯ 6ರಲ್ಲಿ ಬಹಳಷ್ಟು ಸೂಕ್ತವಾಗಿ ಒಂದು ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥ ಸಂಕರಣ ತಳಿಯಾಗಿ ಹೊರಹೊಮ್ಮಿರೋದ್ರಿಂದ ಈ ಸಂಕರಣ ತಳಿಯನ್ನು ನಮ್ಮ ವಿಶ್ವವಿದ್ಯಾಲಯದಿಂದ ನಾವು ಇದನ್ನು ರೈತರ ಒಂದು ಹೊಲದಲ್ಲಿ ಬೆಳಿಲಿಕ್ಕೆ ಕೂಡ ಶಿಫಾರಸು ಮಾಡ್ಕೊಳ್ತಾ ಇದ್ವಿ.
ಇದನ್ನ ಯಾವ ಅಂತರದಲ್ಲಿ ರೈತರು ಹಾಕೊಂಡ್ರೆ ಅನುಕೂಲ ಆಗುತ್ತೆ ಸರ್? ಈಗ 1 ಎಕರೆ 2 ಎಕರೆ ರೈತರು ಮಾಡ್ತಾ ಇದ್ದಾನೆ, ಖಾಲಿ ಜಮೀನಿದೆ ಒಂದು, ಯಾವ್ಯಾವ ಅಂತರದಲ್ಲಿ ಇದನ್ನ ಹಾಕೊಳ್ಬೋದು?
ಗಿಡದಿಂದ ಗಿಡಕ್ಕೂ ಅಂತರ ಬಹಳ ಮುಖ್ಯವಾಗಿರುತ್ತೆ, ಮತ್ತೆ ಸಾಲಿಂದ ಸಾಲಿನ ಅಂತರ ಕೂಡ ಬಹಳ ಮುಖ್ಯವಾಗಿರುತ್ತೆ. ಅಂದ್ರೆ ರೈತರು ಒಣ ಬೇಸಾಯದಲ್ಲಿ ಮತ್ತೆ ಇಡೀ ಬೆಳೆಯಾಗಿ ಬೆಳೆದ್ರೆ ಬೆಳೆಯುವ ಒಂದು ಪ್ರಸಂಗ ಬಂದಾಗ ಇದನ್ನ 3 ಅಡಿ ಸಾಲಿಂದ ಸಾಲಿಗೆ 3 ಅಡಿ ಕೊಡಬೇಕು, ಮತ್ತೆ ಗಿಡದಿಂದ ಗಿಡಕ್ಕೆ 2 ಅಡಿ ಕೊಟ್ಟು ಆ ಒಂದು ಅಂತರದಲ್ಲಿ ಈ ಒಂದು ಅರಳು ಬೆಳೆಯನ್ನ ಬೆಳೆದ್ರೆ ಒಂದು ಹೆಚ್ಚಿನ ಇಳುವರಿಯನ್ನು ಪಡ್ಕೋಬಹುದು.
3. ಎಸ್.
ಅದೇ ರೀತಿ ಏನಾದರೂ ರೈತರು ನೀರಾವರಿ ಇದ್ರೆ, ನೀರಾವರಿಯಲ್ಲಿ ರೈತರ ಅರಳನ್ನ ಬೆಳೆಯಬೇಕಾದಾಗ ಅಂತರವನ್ನು ಇನ್ನೂ ಹೆಚ್ಚಿಗೆ ಮಾಡ್ಬೇಕಾಗುತ್ತೆ.
ಹ್ಮ್. ಹ್ಮ್.
ಯಾಕೆ ಈ ಅಂತರನ್ನ ನೀರಾವರಿಯಲ್ಲಿ ಹೆಚ್ಚಿಗೆ ಕೊಡಬೇಕು ಅಂತ ಹೇಳಿದ್ರೆ, ಈ ಒಂದು ಅರಳು ಬೆಳೆ ಹೆಂಗಿರುತ್ತೆ ಅಂದ್ರೆ, ನೀರು, ಪೋಷಕಾಂಶಗಳು, ಗೊಬ್ಬರ ಆಗಲಿ ಅಥವಾ ಈ ಒಂದು ಅಂತರ ಆಗಲಿ, ಅದನ್ನ ಯಾವ ರೀತಿ ನಾವು ಕೊಡ್ತೀವಿ ಆ ರೀತಿ ಹೆಚ್ಚಿನ ಒಂದು ಪಂಗಲು ಹೊಡ್ಕೊಂಡು ಹೆಚ್ಚಿನ ಒಂದು ಗೊನೆಗಳನ್ನ ಬಿಟ್ಕೊಂಡು ದೊಡ್ಡದಾಗಿ ಬೆಳೆಯುತ್ತೆ.
ಗಿಡ ದೊಡ್ಡದಾಗಿ ಬೆಳೆಯುತ್ತೆ. ಹ್ಮ್.
ಸೊ ಹಂಗಾಗಿ ನಾವು ಒಂದು 4 ಅಡಿ ಅಂತೇಳಿ ಶಿಫಾರಸ್ ಮಾಡ್ತೀವಿ. ಅಂದ್ರೆ ನೀರಾವರಿ ಇದ್ರೆ 4 ಅಡಿ ಸಾಲಿನ ಸಾಲಿಗೆ, ಗಿಡದಿಂದ ಗಿಡಕ್ಕೆ 2 ಅಡಿ.
ಹ್ಮ್.
ಸೊ ಇದು ನೀರಾವರಿಯಲ್ಲಿ ಬೆಳೆದ್ರೆ.
ಹ್ಮ್. ಹ್ಮ್. ಹ್ಮ್.
ಇನ್ನು ರೈತರು ಕೆಲವೊಬ್ರು ಅಂತರ ಬೆಳೆಯಾಗಿ ಬೆಳೀತಾರೆ.
ಹ್ಮ್.
ಈಗ ರಾಗಿ ಜೊತೆಗೆ ಬೆಳೀತಾರೆ ಅಥವಾ ಬೇರೆ ಬೇರೆ ಈ ನೆಲಗಡಲೆ ಜೊತೆ ಬೆಳೀತಾರೆ, ತೊಗರಿ ಜೊತೆ ಬೆಳೀತಾರೆ.
ತೊಗರಿ.
ಸೊ ಆ ಥರ ಬೆಳೆದಾಗ ಅಲ್ಲಿ ಅಂತರ ನೋಡ್ಕೊಂಡು, ಅಂದ್ರೆ ಈಗ ರಾಗಿ ಜೊತೆ ಬೆಳೆದಾಗ ಒಂದು 6 ಅಡಿ ಅಂತರ ಕೊಟ್ಕೊಂಡು, ಸಾಲಿನ ಸಾಲಿಗೆ ಅರಳಿನ ಸಾಲಿನಿಂದ ಸಾಲಿಗೆ 6 ಅಡಿ ಕೊಟ್ಕೊಂಡು ಮಧ್ಯದಲ್ಲಿ ಒಂದು 4 ಸಾಲು ಅಥವಾ 5 ಸಾಲು ರಾಗಿಯನ್ನ ಬೆಳ್ಕೋಬಹುದು.
ಹ್ಮ್. ರಾಗಿ.
ಅಥವಾ ಕೆಲವೊಬ್ಬ ರೈತರು ಏನ್ ಹೇಳ್ತಾರೆ, ಸರ್ ನಮಗೆ ಈಗ ಎಲ್ಲ ಮಷಿನ್ ಬಂದಿದಾವೆ, ಮಷಿನ್ ಕಟಿಂಗ್ ಮಾಡ್ತೀವಿ ರಾಗಿನ, ಅಂತ ಪ್ರಸಂಗದಲ್ಲಿ ನಾವು ಇನ್ನ ಅಂತರ ಬೆಳೆ ಬೆಳೆಯಕ್ಕಾಗಲ್ಲ ಅಂತ ಕೂಡ ಎಕ್ಸ್ಪ್ರೆಸ್ ಮಾಡ್ತಾರೆ.
ಹ್ಮ್. ಹೌದು.
ಅಂತ ರೈತರಿಗೆ ಈಗ ಮಷಿನ್ ಒಂದು ಎಷ್ಟಿರುತ್ತೆ, 8 ಅಡಿ ಇರುತ್ತೆ.
ಅಷ್ಟು ಗ್ಯಾಪ್ ಕೊಟ್ರೆ ಸಾಕು.
8 ಅಡಿ ಬೇಡ, 10 ಅಡಿ ಗ್ಯಾಪ್ ಕೊಟ್ಕೊಂಡು ನೀವು ಸಾಲಿನಿಂದ ಸಾಲಿಗೆ 10 ಅಡಿ ಕೊಟ್ಕೊಂಡು ಅರಳಿನ ಸಾಲಿನಿಂದ ಸಾಲಿಗೆ ಮಧ್ಯದಲ್ಲಿ ರಾಗಿ ಬೆಳ್ಕೊಂಡ್ರೆ ಆ ಮಷಿನ್ಲೇ ಕಟಿಂಗ್ ಮಾಡ್ಕೋಬಹುದು ನೀವು.
ಹ್ಮ್.
ಈ ಬದುವಲ್ಲಿ ಕೂಡ 10 ಅಡಿ ಕೊಟ್ಕೊಂಡು ಆ ಕಡೆ ಬದು ಈ ಕಡೆ ಬದು 10 ಅಡಿ ಬಿಟ್ಕೊಂಡು ಮಧ್ಯದಲ್ಲಿ ನೀವು ಅರಳನ್ನು ಬೆಳ್ಕೋಬಹುದು.
ಸಮಸ್ಯೆ. ಹ್ಮ್.
ಅಂದ್ರೆ ಮಷಿನ್ ಹಾರ್ವೆಸ್ಟಿಂಗ್ ಆಗಕ್ಕೂ ಏನು ಸಮಸ್ಯೆ ಆಗಲ್ಲ.
ಹ್ಮ್.
ಸೊ ಈ ತರ ಬೆಳೆದಾಗ ಏನಾಗುತ್ತೆ, ಈ ಒಂದು ಅರಳು ಅಂದ್ರೆ ರಾಗಿ ಕಟಾವ್ ಆದ ನಂತರ ಅರಳು ಆ 10 ಅಡಿ ಇದ್ರೂ ಕೂಡ ಒಂದು ಆ ಸಾಲಿನಿಂದ ಸಾಲಿಗೆ ಅಂತರ ಕಡಿಮೆ ಆಯ್ತನೋ ಅನ್ನೋ ಪ್ರಸಂಗದಲ್ಲಿ ಅದು ಅಷ್ಟು ಬೆಳ್ಕೊಂಡ್ಬಿಡುತ್ತೆ.
ಹ್ಮ್. ಹ್ಮ್.
ಅಂದ್ರೆ ಅಂತರ ಜಾಸ್ತಿ ಕೊಟ್ಟಂಗೆಲ್ಲ ಗಿಡ ದೊಡ್ಡದಾಗುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ, ಪಂಗಲ್ಗಳು ಜಾಸ್ತಿ ಆಗ್ತವೆ.
ಗಿಡ ದೊಡ್ಡದಾಗಿ ಬೆಳೆಯುತ್ತೆ, ಜಾಸ್ತಿ ಬರುತ್ತೆ. ಹ್ಮ್.
ಆಮೇಲೆ ಸೈಜ್, ಈಗ ನಾವು ಗೊನೆಗಳ ಸೈಜ್ ಅಂತ ಹೇಳ್ತೀವಿ, ಅದು ಕೂಡ ಜಾಸ್ತಿ ಆಗ್ತಾ ಹೋಗ್ತೈತೆ.
ಎಸ್ ಸರ್, ಇನ್ನೊಂದು, ಈಗ ಯಾರೋ ಅಡಿಕೆ, ತೆಂಗು, ಹಲಸು ಈ ಥರ ಬಹುವಾರ್ಷಿಕ ಬೆಳೆಗಳನ್ನ ಮಾಡಿರ್ತಾರೆ.
ಹೌದು,
ಆ ಗಿಡಗಳು ಚಿಕ್ಕದಾಗಿರ್ತವೆ. ನಾವು ಸೆಂಟ್ರಲ್ ಏನೋ ಒಂದು ಅಂತರ ಬೆಳೆಯನ್ನಾಗಿ ಮಾಡ್ಬೋದು, ಖಾಲಿ ಇದೆ ಜಮೀನು, ಅಲ್ಲಿ ಕಳೆಗಳು ಬೆಳ್ಕೊಳ್ಳುತ್ತೆ ಅನ್ನೋ ಪ್ರಸಂಗದಲ್ಲಿ ಹರಳನ್ನ ಅಲ್ಲಿ ಅವ್ರು ಬೆಳೆ ಮಾಡ್ಬೋದಾ?
ಖಂಡಿತವಾಗಿಯೂ. ಈಗ ನಾವು ಇತ್ತೀಚಿನ ದಿನಗಳಲ್ಲಿ ರೈತರು ಈ ತುಮಕೂರು ಭಾಗದಲ್ಲಾಗಲಿ, ಶಿವಮೊಗ್ಗ, ಚಿತ್ರದುರ್ಗ, ಸೊ ಇಲ್ಲಿ ಎಲ್ಲ ಈ ಚಾಮರಾಜನಗರ ಎಲ್ಲ ಕಡೆಯೂ ನಾವು ಇತ್ತೀಚಿನ ದಿನಗಳಲ್ಲಿ ಈ ಅಡಿಕೆಯನ್ನಾಗಲಿ ಅಥವಾ ತೆಂಗಾಗಲಿ ಅಥವಾ ಈ ಒಂದು ಮಾವಿನ ತೋಟಗಳನ್ನಾಗಲಿ ಮಾಡುವ ಒಂದು ಹೆಚ್ಚಾಗಿ ಮಾಡ್ತಾ ಇದ್ದಾರೆ ರೈತರು.
ಹ್ಮ್.
ಹೊಸದಾಗಿ ಪ್ರಾರಂಭಿಸಿದ ತೋಟದಲ್ಲಿ ಆಗಲಿ ಅಥವಾ ಈಗಾಗಲೇ ಎಸ್ಟಾಬ್ಲಿಷ್ಡ್ ತೋಟದಲ್ಲಿ ಕೂಡ ನಾವು ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ.
ತೋಟಕ್ಕೆ. ಹ್ಮ್.
ಅಲ್ಲಿ ರೈತರು ಇದನ್ನ ಸುಮಾರು ಒಂದು ಶೇಡಲ್ಲಿ ಇದ್ರೂ ಕೂಡ ಒಂದು ಎಕರೆಗೆ 5 ರಿಂದ 6 ಕ್ವಿಂಟಲ್ ಇಳುವರಿಯನ್ನ ತೆಗೆದುಕೊಂಡಿದ್ದಾರೆ ನೆರಳಿನಲ್ಲಿ ಕೂಡ.
ನೆರಳಿನ ಕೆಳಗಡೆ. ಹ್ಮ್.
ಅಂದ್ರೆ ಇದು ಎಲ್ಲಾದ್ರೂ ಹಾಕಿದ್ರು ಬೆಳೆಯುವತಕ್ಕಂಥ ಬೆಳೆ.
ಬರುತ್ತೆ.
ಒಂದ್ ಸ್ವಲ್ಪ ಇಳುವರಿ ಮಟ್ಟ ಈಗ ನಾವು ಖಾಲಿ ಜಮೀನಲ್ಲಿ ಮತ್ತೆ ಈ ತೋಟದಲ್ಲಿ ಶೇಡಲ್ಲಿ ಹಾಕಿರ್ತಕ್ಕಂಥ ಬೆಳೆಯನ್ನು ಕಂಪೇರ್ ಮಾಡಿದ್ರೆ ಒಂದು 2 ರಿಂದ 3 ಕ್ವಿಂಟಲ್ ಇಳುವರಿ ಕಡಿಮೆ ಆಗುತ್ತೆ. ಬಟ್ ಬಂದೇ ಬರುತ್ತೆ, ಕ್ರಾಪ್ ಅಂತೂ ಬರುತ್ತೆ, ಏನು ಸಮಸ್ಯೆ ಇಲ್ಲ.
ಹ್ಮ್. ಆಮೇಲೆ ಇದಕ್ಕೆ ಬರುವಂಥ ರೋಗ ಕೀಟಗಳ ಸಮಸ್ಯೆ ಏನು ಸರ್?
ಸೊ ನಾವು ಈಗ ರೈತರು ಅರಳು ಅಂದ್ಕೂಡ್ಲೇನೆ ಹೆಂಗೆ ಅಂದ್ರೆ ಇದೊಂದು ನೆಗ್ಲೆಕ್ಟೆಡ್ ಕ್ರಾಪ್ ಅಂತ ತಿಳ್ಕೊಂಡಿದ್ದಾರೆ. ಅಂದ್ರೆ ಈಗ ಬೇಜವಾಬ್ದಾರಿಯ ಬೆಳೆ ಇದು ಅಂತ ತಿಳ್ಕೊಂತಾರೆ.
ಹ್ಮ್.
ಇದಕ್ಕೂ ಕೂಡ ಸುಮಾರು ಕೀಟಗಳು ಬರ್ತವೆ, ರೋಗಗಳು ಬರ್ತವೆ. ಸೊ ಅಂದ್ರೆ ನಾವು ಈಗ ಕಮರ್ಷಿಯಲ್ ಆಗಿ ಬೆಳಿಬೇಕು ಅಂತ ರೈತರು ಮನಸ್ಸು ಮಾಡಿದಾಗ ಅದರ ಒಂದು ಗಿಡಗಳಲ್ಲಿ ಅಥವಾ ಬೆಳೆಗಳಲ್ಲಿ ಬರ್ತಕ್ಕಂಥ ಕೀಟಗಳ ಬಾಧೆ ಆಗಲಿ ಅಥವಾ ರೋಗಗಳ ಬಾಧೆ ಆಗಲಿ ಅದರ ಬಗ್ಗೆ ತಿಳ್ಕೊಳೋದು ಬಹಳ ಮುಖ್ಯವಾಗುತ್ತೆ. ಇಲ್ಲಿ ಕೂಡ ಈ ಬೆಳೆ ಈಗ ನಾವು ಹಿಂದಿನ ಕಾಲದ ನಮ್ಮ ಅಜ್ಜರಾಗಲಿ ಅಥವಾ ನಮ್ಮ ಮುತ್ತಜ್ಜರು ಏನ್ ಮಾಡೋರು, ಈ ಅರಳು ಬೆಳೆಯನ್ನ ಬದುಗಳಲ್ಲಿ ಹಾಕೋಣರು.
ಹ್ಮ್.
ಆಮೇಲೆ ಮಿಕ್ಸ್ ಮಾಡಿ ಈಗ ಬೀಜದ ಬೇರೆ ಬೇರೆ ಸಣ್ಣ ಕಾಳುಗಳು ಇರ್ತಕ್ಕಂಥ ಬೀಜದ ಜೊತೆ ಮಿಕ್ಸ್ ಮಾಡಿ ಚೆಲ್ಲರು.
ಹ್ಮ್.
ಅಂದ್ರೆ ಈ ಬೆಳೆಗೆ ಮೊದಲು ಕೀಟಗಳು ಆಕರ್ಷಣೆ ಆಗುತ್ತೆ ಈ ಬೆಳೆಗೆ.
ಓ.
ಅಂದ್ರೆ ಈಗ ನಮ್ಗೆ ಮೇನ್ ಬೆಳೆ ತಿನ್ನಕ್ಕನ ಮುಂಚೆನೆ, ಬಾಧಿಸುವ ಮುಂಚೆ ಈ ಬೆಳೆಗೆ ಬಾಧೆ ಗುರ್ತಾಗುತ್ತೆ ನಮಗೆ.
ಓ ಹೋ ಹೋ.
ಅವಾಗ ಏನ್ ಮಾಡೋರು ಅವರು, ಈ ಗಿಡಕ್ಕೆ ಎಲೆ ತೂತಾಗಿದ್ದಾವೆ ಅಥವಾ ಕಾಯಿಗಳು ತೂತಾಗ್ತಾ ಇದ್ದಾವೆ ಅಂತ ಗುರುತಾದ ಕೂಡಲೇನೆ ಮೇನ್ ಕ್ರಾಪ್ ಕೂಡ ಅವರು ಸಿಂಪರಣೆ ಮಾಡ್ತಕ್ಕಂಥ ಪ್ರಸಂಗ ಇತ್ತು. ಆ ಒಂದು ಉದ್ದೇಶದಿಂದ ಇದನ್ನ ಬದುಗಳಲ್ಲಿ ಟ್ರ್ಯಾಪ್ ಕ್ರಾಪ್ ಅಂತ ಹೇಳ್ತೀವಿ ನಾವು, ಆ ಥರ ಬೆಳಿತಾ ಇದ್ರು.
Correct sir.
ಹಂಗಾಗಿ ಇದು ಆಸ್ ಎ ಟ್ರ್ಯಾಪ್ ಕ್ರಾಪ್ ಆಗಿರೋದ್ರಿಂದ ಇದು ಎಲ್ಲಾ ತರದ ಕೀಟಗಳನ್ನ ಮತ್ತೆ ರೋಗಗಳನ್ನ ಟ್ರ್ಯಾಪ್ ಮಾಡ್ಕೋತೈತೆ. ಸೊ ಅದಕ್ಕಾಗಿ ನಾವು ಇಡೀ ಬೆಳೆಯಾಗಿ ಒಂದು ಹೆಚ್ಚಿನ ಕಮರ್ಷಿಯಲ್ ಆಗಿ ಬೆಳೀತಕ್ಕಂಥ ರೈತರು ಏನ್ ಮಾಡ್ಬೇಕಂದ್ರೆ ಈ ಒಂದು ಕೀಟಗಳು, ಮೊದಲನೇದಾಗಿ ಕೀಟ ಅಂದ್ರೆ ಕೊಂಡ್ಲಿ ಹುಳು ಅಂತ ಹೇಳ್ತೀವಿ, ಎಲ್ಲರಿಗೂ ಗುರ್ತಿರ್ತಕ್ಕಂಥ ಒಂದು ಕೀಟ ಇದು. ಆ ಕೊಂಡಲಿ ಹುಳು ಬಂತು ಅಂತಂದ್ರೆ ನೀವು ಏನಾದರೂ ಒಂದ್ 2 ದಿನ ತಮ್ಮ ಒಂದು ಹೊಲಕ್ಕೆ ಹೋಗಿ ನೋಡಿಲ್ಲ ಅಂತ ಹೇಳಿದ್ರೆ 2 ದಿನದಲ್ಲಿ ಈ ಹಿಂದ್ಗಡೆ ಏನ್ ಕ್ರಾಪ್ ಕಾಣುತ್ತಲ್ಲ, ಈ ತರ ಕ್ರಾಪ್ ಇರೋದನ್ನ ಬರೀ ಕಡ್ಡಿ ಉಳಿಸಿರುತ್ತೆ ಎಲ್ಲ.
ಎಲ್ಲ ತಿಂದಾಕುತ್ತೆ.
ಅಷ್ಟು ಅಷ್ಟು ವರಸಿಯ ಸ್ಪೀಡರ್ ಅದು.
ಅಷ್ಟು ತಿಂದು ಮುಗಿಸೋಗ್ಬಿಡುತ್ತೆ. ಆ ಥರ ಒಂದು ಕಂಡೀಷನಲ್ಲೂ ಕೂಡ ನಾವು ಕೆಲವೊಂದು ರೈತರು ನಮಗೆ ಛಾಯಾಚಿತ್ರಗಳನ್ನು ಕಳಿಸ್ತಾ ಇರ್ತಾರೆ, ವಿಡಿಯೋಗಳನ್ನು ಕಳಿಸ್ತಾ ಇರ್ತಾರೆ. ಸರ್ ಎಲ್ಲ ಹಾಳಾಗೋಗ್ಬಿಟ್ಟಿದೆ, ಏನು ಉಳಿದಿಲ್ಲ ಅಂತ, ಒಂದೇ ರಾತ್ರಿಯಲ್ಲಿ ಎಲ್ಲ ತಿಂದಾಕ್ಬಿಟ್ಟಿದೆ ಅಂತೇಳಿ. ಸೊ ಅದಕ್ಕಾಗಿ ಅದು ರೈತರು ಅವಾಗವಾಗ ಪ್ಲಾಟ್ ವಿಸಿಟ್ ಮಾಡಿದಾಗ ಅಥವಾ ಕ್ಷೇತ್ರ ಭೇಟಿ ಕೊಟ್ಟಾಗ ಕಾರ್ನರ್ ಕಾರ್ನರಲ್ಲೂ ಅಡ್ಡಾಡಿ ನೋಡ್ಬೇಕಾಗುತ್ತೆ. ಏನಾದರೂ ಎಲೆಗಳ ಕೆಳಗಡೆ ಏನಾದರೂ ತತ್ತಿಗಳಿದಾವೋ ಅಥವಾ ಎಲೆಗಳ ಮೇಲೆ ಏನಾದರೂ ಈ ಥರ
ಹ್ಮ್. ತೂತುಗಳು ಕಾಣಿಸ್ತಾ ಇದೆ.
ತೂತುಗಳು ಕಾಳ್ತಾ ಇದಾವೋ, ಏನಾದರೂ ಎಲೆ ಏನಾದರೂ ಬಾಧೆ ಆಗಿದೆಯಾ, ಕೀಟ ಬಾಧೆ ಆಗಿದೆಯಾ ಅಂತ ನೋಡ್ತಾ ಇದ್ದು, ಅದಕ್ಕೆ ಏನಿಲ್ಲ ಒಂದು ಪ್ರೊಫೆನೋಫಾಸ್ ಅಂತೇಳಿ ರಾಸಾಯನಿಕ ಕೀಟನಾಶಕ ಸಿಗುತ್ತೆ.
ಹ್ಮ್. ಹ್ಮ್.
ಅದನ್ನ ಒಂದು ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡಿದಾಗ ನಿರ್ವಹಣೆ ಮಾಡ್ಬೋದು. ಅದೇ ರೀತಿ ಈ ಬಾಧೆ ಅಂದ್ರೆ ಕೊಂಡ್ಲಿ ಹುಳು ಬಾಧೆ ಏನಾದರೂ ಹೆಚ್ಚಾಗಿ ಕಂಡಿತಂದ್ರೆ ಅಸೆಪೇಟ್ ಅಂತ ಸಿಗುತ್ತೆ.
ಎಸ್.
ಸೊ ಆ ಅಸೆಪೇಟು 1 ಗ್ರಾಮ್ 1 ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡಿದಾಗ ಈ ಅಸೆಪೇಟ್ ಬಳಸೋದ್ರಿಂದ ಏನಾಗುತ್ತೆ, ಈ ಮಿತ್ರ ಕೀಟಗಳು ಇರ್ತವೆ ಹೊಲದಲ್ಲಿ, ಆ ಮಿತ್ರ ಕೀಟಗಳನ್ನು ಕೂಡ ಅಂದ್ರೆ ಸೇಫ್ ಆಗಿ ಇಡುತ್ತೆ.
ಹ್ಮ್. ಹ್ಮ್.
ಜಾಸ್ತಿ ಕೊಂಡ್ಲಿ ಹುಳು ಕಂಡಾಗ ಅಸೆಪೇಟನ್ನು ಬಳಕೆ ಮಾಡ್ಕೊಂಡು ನಿರ್ವಹಣೆ ಮಾಡ್ಬೋದು. ಅದೇ ರೀತಿ ಇನ್ನೊಂದು ಹುಳು ಅಂತ ಹೇಳಿದ್ರೆ ತಂಬಾಕಿನ ಹುಳು ಅಂತ ಹೇಳಿ ಕರಿತೀವಿ. ತಂಬಾಕಿನ ಹುಳು ಅದು ಕೂಡ ಎಲೆಯನ್ನ ತಿಂತಾ ಇದೆ.
ಹ್ಮ್.
ಇಲ್ಲಿ ಮೂರು ತರ ಕೀಟಗಳನ್ನ ವಿಂಗಡಣೆ ಮಾಡಲಾಗಿದೆ. ಒಂದು ಎಲೆ ತಿನ್ನುವ ಹುಳು ಅಂತ ಹೇಳಿ ಕರಿತೀವಿ, ಇನ್ನೊಂದು ಕಾಯಿ ಕೊರಕ, ಕಾಯಿ ತಿನ್ನುವ ಹುಳು ಅಂತ ಹೇಳಿ ಕರಿತೀವಿ, ಇನ್ನೊಂದು ರಸ ಹೀರುವ ಕೀಟಗಳು ಅಂತ ಕರಿತೀವಿ. ಅಂದ್ರೆ ರಸ ಹೀರುವ ಕೀಟಗಳು ಅಂತಂದ್ರೆ ಜಾಸಿಡ್ಸು, ಆಮೇಲೆ ಎಫಿಡ್ಸು, ಹೇನುಗಳು ಅಂತ ಹೇಳ್ತೀವಿ ನಾವು.
ಹ್ಮ್. ಗಳಲ್ಲ ಸರ್. ಹ್ಮ್. ಹ್ಮ್.
ಅಂದ್ರೆ ಈಗ ಹಸಿರು ಜಿಗಿ ಹುಳು ಅಂತ ಬರ್ತವೆ, ಆಮೇಲೆ ಥ್ರಿಪ್ಸ್ ಅಂತ ಬರ್ತವೆ.
ಹ್ಮ್.
ಸೊ ಈ ತರ ಒಂದು ರಸ ಹೀರುವ ಕೀಟಗಳು ಏನ್ ಮಾಡ್ತವೆ, ಎಲೆಗಳಿಂದ ರಸ ಹೀರ್ಕೊಂಡು ಸೊ ಆ ಎಲೆಗಳು ಒಂಥರ ಬಾಡಿ ಮುದುಡ್ದಂಗೆ ಆಗ್ಬಿಟ್ಟು ಒಂದು ಹೆಚ್ಚಿನ ಫೋಟೋಸಿಂಥಸಿಸ್ ಆಗದೇನೆ ಆ ರೋಗಕ್ಕೆ ತುತ್ತಾಗ್ತಕ್ಕಂಥ ನಾವು ಸಮಯವನ್ನು ಕೂಡ ನೋಡ್ತೀವಿ ನಾವು.
ಹ್ಮ್. ಹ್ಮ್. ಹ್ಮ್.
ಅಂತಹ ಸಂದರ್ಭದಲ್ಲಿ ಈ ರಸ ಹೀರುವ ಕೀಟಗಳನ್ನ ನಿರ್ವಹಣೆ ಮಾಡಲಿಕ್ಕೆ ರಾಸಾಯನಿಕ ಕೀಟನಾಶಕಗಳು ಸಿಗ್ತವೆ.
ಅವೈಲೇಬಲ್.
ಅಂತಹ ಕೀಟನಾಶಕಗಳನ್ನ ಬಳಕೆ ಮಾಡ್ಕೊಂಡು, ಉದಾಹರಣೆಗೆ ಈಗ ನಿಮಗೆ ಡೈಮಿಥಿಯೇಟ್ ಅಂತ ಸಿಗುತ್ತೆ, ರೋಗರ್ ಅಂತ ಹೇಳ್ತೀವಿ, ಅಥವಾ ಈ ಕಾನ್ಫಿಡರ್ ಅಂತ ಸಿಗುತ್ತೆ, ಇಮಿಡೋಕ್ರೋಫಿಡ್.
ಹ್ಮ್.
ಸೊ ಆ ತರದ ಒಂದು ರಾಸಾಯನಿಕಗಳನ್ನ ಬಳಕೆ ಮಾಡ್ಕೊಂಡು ರಸ ಹೀರುವ ಕೀಟಗಳನ್ನ, ಕೀಟ ಬಾಧೆಗಳನ್ನ ನಿರ್ವಹಣೆ ಮಾಡ್ಬೋದು.
Yes sir.
ಮತ್ತೆ ನಾನು ಈಗಾಗಲೇ ಹೇಳಿದೆ ಕಾಯಿ ಕೊರಕ ಅಂತ ಹೇಳಿ. ಈ ತರ ನೋಡ್ಬೋದು ನೀವು, ಈ ತರ ಗೊನೆಗಳು ಇದ್ದಾಗ ಇಲ್ಲಿ ಇದು ಯಾವುದೇ ತರ ಒಂದು ಬಾಧೆಯನ್ನ ಇಲ್ಲ ಇಲ್ಲಿ ಕಾಯಿ ಕೊರಕದ ಬಾಧೆ.
ಹ್ಮ್.
ಕಾಯಿಗಳು ಏನಾಗ್ತವೆ, ಆ ಒಂದು ಕೀಟದ ಬಾಧೆಯಿಂದ ಈ ತರ ಇರ್ತಕ್ಕಂಥ ಕಾಯಿಗಳು ಕೂಡ ಒಳಗಡೆ ಓಲಾಗಿ ಒಳಗಡೆ ಇರ್ತಕ್ಕಂಥ ಒಂದು ಬೀಜವನ್ನ ಸಂಪೂರ್ಣವಾಗಿ ತಿಂದು, ಅಂದ್ರೆ ಚಾಫಿ ಸೀಡ್ಸ್ ಅಂತ ಹೇಳ್ತೀವಿ, ಏನು ಇರಲ್ಲ, ಆ ತರ ಎಲ್ಲ ಖಾಲಿ ಇರಂಗಾಗಿರುತ್ತೆ.
ಖಾಲಿ. ಹ್ಮ್.
ಅಂತಹ ಒಂದು ಬಾಧೆ ಎಲ್ಲಾದ್ರೂ ಒಂದೋ ಎರಡೋ ಈ ತರ ಬಾಧೆಗಳು ಕಂಡು ಅಂದ್ಕೊಳ್ಳೇನೆ ರೈತರು ಅದನ್ನ ತ್ವರಿತವಾಗಿ ಸಿಂಪರಣೆ ಕಾರ್ಯಗಳನ್ನ ಕೈಗೊಳ್ಳಬೇಕಾಗುತ್ತೆ. ಕಾಯಿ ಕೊರಕ ಬಾಧೆಗೆ ನಾನು ಈಗಾಗಲೇ ಹೇಳಿದೆ ಪ್ರೊಫೆನೋಫಾಸ್ ಅಂತೇಳಿ, ಕ್ಯೂರಾಕ್ರಾನ್ ಅಂತೇಳಿ 1 ml ಪ್ರತಿ ಲೀಟರ್ ನೀರಿಗೆ ಹಾಕೊಂಡು ಸಿಂಪರಣೆ ಮಾಡಿದಾಗ ಇದರ ಬಾಧೆಯನ್ನು ಕೂಡ ನಾವು ತಪ್ಪಿಸ್ಬೋದು.
ಹ್ಮ್. ಹ್ಮ್. ಸರ್, ಆ ಕಾಯಿ ಕೊರಕ ಯಾವ ಸ್ಟೇಜಲ್ಲಿ ಶುರು ಆಗುತ್ತೆ? ಇದ್ರಲ್ಲಾಗುತ್ತಾ ಈ ಚಿಕ್ಕ ಕಾಯಿಗಳಾಗುತ್ತಾ?
ಈ ಕಾಯಿ ಕೊರಕ ಅದು ಏನು ಅಂತ ಹೇಳಿದ್ರೆ, ಈ ಒಂದು ಅರಳಲ್ಲಿ ವಿವಿಧ ಒಂದು ಹಂತದಲ್ಲಿ ನಾವು ಗೊನೆಗಳು ಬರ್ತವೆ. ಅಂದ್ರೆ ಈಗ ನಾನು ಈಗೇನ್ ನೋಡ್ತಾ ಇರೋದು ನಿಮ್ಗೆ ಇದು 90 ಅಥವಾ 85ರಿಂದ 88 ದಿನದ ಒಂದು ಬೆಳೆ ಇದು.
ಹ್ಮ್.
ಸೊ ಇಂತಲ್ಲಿ ನಿಮ್ಗೆ ಪ್ರಥಮ ಗೊಂಚಲು, ದ್ವಿತೀಯ ಗೊಂಚಲು, ತೃತೀಯ ಗೊಂಚಲು ಮತ್ತೆ ನಾಲ್ಕನೇ ಗೊಂಚಲು, ಈ ತರ ಬೇರೆ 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 ಗೊಂಚಲುಗಳು ಬರೋದ್ರಿಂದ ಇದು ಪ್ರಥಮ ಗೊಂಚಲು.
ಹ್ಮ್. ಹ್ಮ್.
ಸೊ ಇಲ್ಲಿ ಈಗ ಪ್ರಥಮ ಗೊಂಚಲಲ್ಲಿ ಏನಾದರೂ ಬಾಧೆ ಕಂಡಿಲ್ಲ ಅಂತಂದ್ರೆ ಸೊ ಅದು ಎಸ್ಕೇಪ್ ಆಗುತ್ತೆ.
ಹ್ಮ್.
ಕಾಯಿ ಕೊರಕ ಎರಡನೇ ಗೊಂಚಲಲ್ಲಿ ಏನಾದ್ರು ಇದೆಯಾ ಅಂತಲ್ಲಿ ನೋಡ್ಕೋಬೇಕು. ಯಾಕಂದ್ರೆ ಮೊದಲನೇ ಗೊಂಚಲಲ್ಲಿ ಇಲ್ಲ ಅಂತ ಹೇಳ್ಕೊಳ್ಳೇನೆ ಎಲ್ಲ ಕಡೆ ಇರಲ್ಲ ಅಂತ ಏನಿಲ್ಲ, ಎಲ್ಲಾದ್ರೂ ಬರ್ಬೋದು.
ಓಕೆ.
ಕಾಯಿ ಕೊರಕ ಒಳಗಡೆ ಹುಳ ಒಂದ್ಸಾರಿ ಒಳಗಡೆ ಹೋಯ್ತು ಅಂದ್ರೆ ಅದನ್ನ ಕಂಪ್ಲೀಟ್ ಆಗಿ ಅದನ್ನ ತಿಂದಾದ್ಮೇಲೆ ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಕಾಯಿಗೆ ಹೋಗ್ತಾ ಇರುತ್ತೆ.
ಹೊರಗಡೆ ಬಾ. <laughs> ಹಾಂ.
ಸೊ ಹಂಗಾಗಿ ನಮಗೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ನಮಗೆ ಗುರ್ತಾಗುತ್ತೆ.
ಹ್ಮ್.
ಆಮೇಲೆ ಈಗ ಈ ಇನಿಷಿಯಲ್ ಸ್ಟೇಜ್ ಅಲ್ಲಿ ಬಂದಾಗ, ಅಂದ್ರೆ ಇನ್ನೂ ಸಣ್ಣ ಈ ತರ ಗೊನೆಯಲ್ಲಿ ಏನಾದ್ರು ಬಂದಾಗ ಅದೇನ್ ಮಾಡುತ್ತೆ, ಈ ಎಲ್ಲಾ ಎಲೆಗಳನ್ನ ಮತ್ತೆ ಹೂಗಳನ್ನ ಎಲ್ಲಾ ಸೇರಿಸಿ ಹಿಂಗ ವೆಬ್ ಮಾಡ್ಕೊಂಡು ಒಂಥರ ಜಾಲರಿ ಟೈಪ್ ಮಾಡ್ಕೊಂಡು, ಈಗ ನಾವು ಸ್ಪೈಡರ್ದ ಏನು ವೆಬ್ ಇರುತ್ತಲ್ಲ ಆ ತರ ಮಾಡ್ಕೊಂಡು ಒಳಗಡೆ ತಿಂತಾ ಇರುತ್ತೆ.
ಹ್ಮ್. ಹ್ಮ್. ಹೌದು ಸರ್. ಎಸ್.
ಅಂದ್ರೆ ಅದನ್ನ ಹೆಚ್ಚಿನ ಕಾಯಿಗಳು ಹೆಚ್ಚು ಬೆಳವಣಿಗೆ ಆಗಕ್ಕೂ ಬಿಡಲ್ಲ.
ಹ್ಮ್.
ಅದು ಆ ತರ ಸಮಸ್ಯೆಗಳನ್ನ ನೋಡ್ಬೋದು. ಸೊ ಇವು ಮುಖ್ಯವಾಗಿ ಕೊಂಡ್ಲಿ ಹುಳು, ರಸ ಹೀರುವ ಕೀಟದಲ್ಲಿ ಒಂದು ಹಸಿರು ಜಿಗಿ ಹುಳು ಅಂತ ಕರಿತೀವಿ, ಮತ್ತೆ ಈ ಇದು ಕಾಯಿ ಕೊರಕ, ಈ ಮೂರು ಒಂದು ಕೀಟಗಳು ಬಹಳಷ್ಟು ಬಾಧೆಯನ್ನ ಮಾಡ್ತವೆ.
Yes sir. ಹ್ಮ್.
ರೈತರು ಇದರ ಬಗ್ಗೆ ಎಚ್ಚೆತ್ತುಕೊಂಡು ನಿರ್ವಹಣೆ ಕಾರ್ಯಕ್ರಮವನ್ನ ಕೈಗೊಳ್ಬೋದು.
ರೋಗ ಅಂತ ಬಂದಾಗ ಸರ್?
ಈಗ ನಾವು ರೋಗದ ಬಗ್ಗೆ ಹೇಳೋದಾದ್ರೆ ಇಲ್ಲಿ ಅರಳಿನಲ್ಲಿ ಸುಮಾರು 4 ಮುಖ್ಯವಾದ ರೋಗಗಳಿದಾವೆ.
ಹ್ಮ್.
ಮೊದಲನೇದಾಗಿ ಸೊರಗು ರೋಗ ಅಂತ ಕರಿತೀವಿ. ಸೊರಗು ರೋಗ ಅಂತ ಹೇಳಿದ್ರೆ ನಾವು ವಿಲ್ಟ್ ಅಂತ ಹೇಳ್ತೀವಿ, ಫಿಜೇರಿಯಂ ವಿಲ್ಟ್ ಅಂತ ಹೇಳಿ. ಆ ಸೊರಗು ರೋಗ ಅಥವಾ ನೆಟೆ ರೋಗ ಅಂತಾನೂ ಕರಿತೀವಿ. ಇದು ಬೇರೆ ಬೇರೆ ಬೆಳೆಗಳಲ್ಲಿ ಈಗ ನಾವು ತೊಗರಿಯಲ್ಲಿ ನೋಡ್ತೀವಿ, ಗಿಡ ಬಾಡ ಹೋಗ್ಬಿಡ್ತದೆ.
ಗಿಡ ಬಾಡೋಗುತ್ತೆ.
ಸಸ್ಯದ ಇರ್ತಕ್ಕಂಥ ಹಂತದಲ್ಲಿ ಕೂಡ ಬರ್ಬೋದು. ಈವನ್ ಸಸ್ಯ ಬೆಳೆದು ಗಿಡ ಆಗಿ ಒಂದು 90ರಿಂದ 100 ದಿನ ಅಥವಾ 120 ದಿನ ಯಾವ ಹಂತದಲ್ಲೂ ಕೂಡ ಈ ರೋಗ ಬರ್ಬೋದು, ಟೈಮಲ್ಲೂ ಬರ್ಬೋದು.
ಹೂವು ಕಾಯಿ ಕಾಣಿಸ್ಕೊಂಡಿರೋ ಟೈಮಲ್ಲೂ ಬರ್ಬೋದು.
ಎಂಟೈರ್ ಎಲ್ಲಾ ಗಿಡನೂ ಪೂರ ಒಣಗೋಗೋ ಒಂದು ಪರಿಸ್ಥಿತಿ ಕೂಡ ನಾವು ಕಾಣ್ಬೋದು. ಆದ್ರೆ ಈ ರೋಗದ ಅರಳಿನಲ್ಲಿ ಏನು ವಿಶೇಷವಾಗಿ ಅರಳಿನಲ್ಲಿ ಈ ರೋಗದ ಬಾಧೆ ತಡಿತಕ್ಕಂಥ ತಳಿಗಳಿದಾವೆ ಮತ್ತು ಸಂಕರಣ ತಳಿಗಳಿದಾವೆ.
ಹ್ಮ್.
ರೈತರು ಅಂತಹ ಸಂಕರಣ ತಳಿಗಳನ್ನ ಈಗಾಗಲೇ ನಾವು ಹೊಸದಾಗಿ ಏನು ಬಿಡುಗಡೆ ಮಾಡ್ತಾ ಇದೀವಲ್ಲ, ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆಯಾಗಿರ್ತಕ್ಕಂಥ ತಳಿಗಳು ಮತ್ತು ಸಂಕರಣ ತಳಿಗಳು ಎಲ್ಲವೂ ಕೂಡ ಈ ಒಂದು ಸೊರಗು ರೋಗವನ್ನು ತಡೆದುಕೊಳ್ಳುವ ಶಕ್ತಿ ಹೊಂದಿರ್ತವೆ.
Yes sir.
So ಅಂತಹ ತಳಿಗಳಿದಾವೆ. ಅದಕ್ಕಾಗಿ ರೈತರು ಎಲ್ಲಾದರೂ ತಮ್ಮ ಕ್ಷೇತ್ರದಲ್ಲಿ ಈ ತರ ರೋಗ ಕಂಡಾಗ ಹೆಚ್ಚಿನ ಒಂದು ರೋಗ ಇತ್ತು ಅಂತಂದ್ರೆ ಅಂತಲ್ಲಿ ಈ ಹೊಸ ತಳಿಗಳನ್ನೇ ಹಾಕೊಂಡು ಬಿತ್ತನೆ ಮಾಡಿದಾಗ ಈ ರೋಗದ ಬಾಧೆಯನ್ನು ತಡೆಗಟ್ಟಬಹುದು ಮೊದಲನೇದಾಗಿ.
ತಡಿಬೋದು. ಹ್ಮ್.
ಆಮೇಲೆ ಎರಡನೇ ರೋಗ ಅಂತ ಹೇಳಿದ್ರೆ ಇದಕ್ಕೆ ಬೇರುಕೊಳೆ ರೋಗ ಅಂತೇಳಿ ಬರುತ್ತೆ.
ಹ್ಮ್.
ಈ ಬೇರುಕೊಳೆ ರೋಗ ಎರಡು ಹಂತದಲ್ಲಿ ಬರುತ್ತೆ. ಅಂದ್ರೆ ತೇವಾಂಶ ಹೆಚ್ಚಾದಾಗೂ ಕೂಡ ಬರುತ್ತೆ, ಮತ್ತೆ ತೇವಾಂಶ ಕಡಿಮೆ ಇದ್ದಾಗೂ ಕೂಡ ಬರುತ್ತೆ. ಸೊ ಅಂತಹ ಬೇರುಕೊಳೆ ರೋಗ ಒಂದು ಕಂಡಾಗ, ಅಂದ್ರೆ ಅಲ್ಲೊಂದು ಅಲ್ಲೊಂದು ಗಿಡಗಳಲ್ಲಿ ಬೇರುಕೊಳೆ ರೋಗ ಬಂತು ಅಂದಾಗ ರೈತರು ಅದನ್ನ ಸೂಕ್ಷ್ಮವಾಗಿ ಗಮನಿಸಿ ಅಂತ ರೋಗ ಬಾಧಿತ ಒಂದು ಗಿಡಗಳನ್ನ ಕಿತ್ತು ಬೇರೆ ಕಡೆ ಹಾಕ್ಬೇಕಾಗುತ್ತೆ. ಹೆಚ್ಚಿನ ಒಂದು ರೋಗ ಕಾಣಿಸ್ಕೊಂಡಾಗ ಮತ್ತೆ ಅದು ಒಂದು ನಿರ್ವಹಣೆ ಕಾರ್ಯಕ್ರಮ ಕೂಡ ಮಾಡ್ಬೇಕಾಗತ್ತೆ. ಅಂದ್ರೆ ಡ್ರೆಂಚಿಂಗ್ ಅಂತ ಹೇಳ್ತೀವಿ ನಾವು. ಆ ಥರ ಬುಡಕ್ಕೆ ಶಿಲೀಂಧ್ರ ನಾಶಕಗಳನ್ನ ಉಯ್ಯೋದಾಗ್ಲಿ ಆ ಥರ ಮಾಡೋದ್ರಿಂದ ಆ ರೋಗದ ಒಂದು ಬೇರೆ ಬೇರೆ ಪ್ರಸರಣ, ರೋಗ ಪ್ರಸರಣ ಮಾಡೋದನ್ನ ನಾವು ತಡೆಗಟ್ಟಬಹುದು.
ತಡೆಗಟ್ಟಬಹುದು.
ಆಲ್ರೆಡಿ ಬಂದಿರತಕ್ಕಂಥ ರೋಗನ ನಾವು ಅದನ್ನ ರಿಕವರಿ ಮಾಡೋಕ್ಕಾಗಲ್ಲ, ಬಟ್ ಬೇರೆ ಗಿಡಕ್ಕೆ ಬರ್ಲಾರ್ದಂಗೆ ನಾವು ಪ್ರಸರಣವನ್ನ ತಡೆಗಟ್ಟಬಹುದು. ಇನ್ನೊಂದು ರೋಗ ಅಂತ ಹೇಳಿದ್ರೆ ಕಂದುಕೊಳೆ ರೋಗ ಅಂತ ಹೇಳ್ತೀವಿ ನಾವು. ಅಂದ್ರೆ ಬಾಟ್ರೈಟಿಸ್ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಕಂದುಕೊಳೆ ರೋಗ. ಈ ಕಂದುಕೊಳೆ ರೋಗ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಈ ಕಂಪ್ಲೀಟ್ ಆಗಿ ಸ್ಪೈಕ್ನ ಈಗ ಒಂದು ಗೊನೆಯಲ್ಲಿ ಬಂದ್ಬಿಡುತ್ತೆ. ಈಗ ಇದು ಈಗ ನೋಡ್ತಾ ಇದ್ದೀರಿ ನೀವು. ಸೊ ಇದು ಈಗಾಗಲೇ ಕಂದುಕೊಳೆ ರೋಗ ಶುರುವಾಗ್ತಾ ಇದೆ ಈ ಗೊನೆಯಲ್ಲಿ.
ಅದರಲ್ಲಿ
ಇದರಲ್ಲಿ ಈ ತರ ನಿಮಗೆ ಈ ನೋಡಿ ಇಲ್ಲಿ ಇದು ಕಂದುಕೊಳೆ ರೋಗದ ಒಂದು ಲಕ್ಷಣಗಳು.
ಲಕ್ಷಣಗಳು.
ಏನ್ ಹೇಳಿದ್ರೆ, ಇದು ಮಳೆ ಎಲ್ಲಿ ಜಾಸ್ತಿ ಆಗುತ್ತೋ ಅಂತ ಟೈಮಲ್ಲಿ ಈ ರೋಗದ ಒಂದು ಹಾವಳಿ ಜಾಸ್ತಿ ಆಗುತ್ತೆ.
ಹ್ಮ್.
ಸೊ ಇದು ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ಒಂದು ರೋಗ ಇದು.
ಹ್ಮ್.
ಸೊ ಈ ರೋಗದ ಒಂದು ಶಿಲೀಂಧ್ರ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಕಾಯಿಗಳ ಮೇಲೆ ನೀರು ನಿಂತ್ಕೊಳ್ತೈತೆ ಜಾಸ್ತಿ. ಈಗ ಮಳೆ ಬಂದಾಗ ಏನಾಗುತ್ತೆ, ಆ ಮಳೆ ನೀರು ಇದ್ರ ಮೇಲೆ ತೇವ ಜಾಸ್ತಿ ಇರುತ್ತೆ, ಬೇಗ ಆರಲ್ಲ.
ಬೇಗ ಆರಲ್ಲ, ಹ್ಮ್.
ಸೊ ಅಂತ ಸಮಯದಲ್ಲಿ ಈ ಒಂದು ಶಿಲೀಂಧ್ರ ಬೇಗ ಉಟ್ಕೊಂಡ್ಬಿಡುತ್ತೆ. ಕಟಾವಿನ ಹಂತಕ್ಕೆ ಬಂದಿರತಕ್ಕಂಥ ಗೊನೆಗಳು ಕೂಡ ಕೊಳ್ತೋಗ್ತವೆ ಈ ರೋಗದಿಂದ.
ಹ್ಮ್.
ಸೊ ಆದ ಕಾರಣ ರೈತರು ಈ ತರ ಸಿಚುವೇಶನ್ ಇದ್ದಾಗ, ಅಂದ್ರೆ ಹೆಚ್ಚಿನ ಒಂದು ಮಳೆ ಆಗ್ತಾ ಇತ್ತು, ಅವರು ಗೊನೆಗಳಿದಾವೆ, ಗೊನೆಗಳು ಬರ್ತಾ ಇದಾವೆ ಅಂತ ಟೈಮಲ್ಲಿ ಮಳೆ ಹಿಡ್ಕೋತು, ಈಗ ಸೈಕ್ಲೋನ್ ಬಂತು ಅಂತ ಈಗ ಎಲ್ಲ ಕಡೆನೂ ಗುರ್ತಾಗುತ್ತೆ, ಸೈಕ್ಲೋನ್ ಇದೆ, ಒಂದ್ 4 ದಿನ ಇದೆ, 5 ದಿನ ಇದೆ ಅಂತ ಈ ತರ ಒಂದು ಕಂಡೀಷನ್ ಗುರ್ತಾಯ್ತು ಅಂದ್ಕೂಡ್ಲೇನೆ ಫಸ್ಟು ರೈತರು ಏನ್ ಮಾಡ್ಬೇಕಂದ್ರೆ ಮೊದಲೇ ಒಂದು ಮುಂಚಿತವಾಗಿ ಮಳೆ ಬೆಳಕಿನ ಮುಂಚಿತವಾಗಿ ಒಂದು ಸಿಂಪರಣೆ ಮಾಡ್ಬೇಕಾಗುತ್ತೆ ಮುಂಜಾಗ್ರತಾ ಕ್ರಮವಾಗಿ.
ಹೌದು ಹೌದು. ಹ್ಮ್. ಮುಂಜಾಗ್ರತಾ ಕ್ರಮ. ಹ್ಮ್.
ಅದಕ್ಕೆ ಶಿಲೀಂಧ್ರ ನಾಶಕ ಈ ಒಂದು ನಾವು ಪ್ರಾಪಿಕೋನಜಾಲ್ ಅಂತ ಹೇಳ್ತೀವಿ, ಅಂದ್ರೆ ಟಿಲ್ಟ್ ಅಂತೇಳಿ ಸಿಗುತ್ತೆ ಪ್ರಾಪಿಕೋನಜಾಲ್.
ಹ್ಮ್.
ಸೊ ಆ ಪ್ರಾಪಿಕೋನಜಾಲ್ 0.5 ಇಂದ 1 ml ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡಿದಾಗ ಈ ರೋಗ ಬರೋದನ್ನ ತಡೆಗಟ್ಟುತ್ತೆ.
ಹ್ಮ್.
ಒಂದ್ಸಾರಿ ಬಂದ ಮೇಲೆ ಮತ್ತೆ ಈ ಪ್ರಸಾರವಾಗೋದನ್ನು ಕೂಡ ತಡೆಗಟ್ಟುತ್ತೆ. ಸೊ ಆದ ಕಾರಣ ರೈತರು ಈ ತರ ಒಂದು ಸಿಚುವೇಶನ್ ಇದ್ದಾಗ ಒಂದು ಈ ತರ ಶಿಲೀಂಧ್ರನಾಶಕಗಳನ್ನ ಬಳಕೆ ಮಾಡಿಕೊಂಡು ಈ ರೋಗದ ಹಾವಳಿಯನ್ನ ತಪ್ಪಿಸ್ಬೋದು. ಒಂದು ಸಾರಿ ಈ ರೋಗ ಬಂತು ಅಂತ ಹೇಳಿದ್ರೆ ಇದು ಒಂದು ಗಾಳಿಯ ಮೂಲಕ ಹರಡುತ್ತದೆ ರೋಗ.
ಹ್ಮ್.
ಸೊ ಹಂಗಾಗಿ ಯಾವ ಕಡೆ ಗಾಳಿ ಬೀಸ್ತೈತೋ ಆ ಕಡೆ ಎಲ್ಲ ಗೊನೆಗಳಿಗೂ ಸ್ಪ್ರೆಡ್ ಆಗ್ಬಿಡುತ್ತೆ.
ಹರಡ್ತಾ ಇರುತ್ತೆ. ಹ್ಮ್.
ಹಂಗಾಗಿ ಮುಂಜಾಗ್ರತೆ ಕ್ರಮವಾಗಿ ಈ ಒಂದು ರೈತರು ನಿರ್ವಹಣೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಮತ್ತೆ ಎಲ್ಲಾದರೂ ಹೆಚ್ಚಿನ ಒಂದು ಮಳೆ ಬೀಳುವ ಪ್ರದೇಶಗಳಿರ್ತವೆ. ಅಂತಹ ಪ್ರದೇಶಗಳಲ್ಲಿ ಮಳೆ ನೀರು ಹೆಚ್ಚಿಗೆ ನಿಂತ್ಕೊಳ್ಳಾರ್ದಂಗೆ ಬೇಗ ಆರುವಂತಹ ಅಥವಾ ಒಂದು ಕೆಲವೊಂದು ತಳಿಗಳಿದಾವೆ. ಈಗ ನಾವು ಜ್ವಾಲ ಅಂತ ಹೇಳ್ತೀವಿ.
ಹ್ಮ್.
ಆ ಜ್ವಾಲ ಅಂತ ತಳಿ ಅದರಲ್ಲಿ ಏನಾಗುತ್ತೆ, ಮುಳ್ಳು ಇರಲ್ಲ ಕಾಯಿಗಳ ಮೇಲೆ.
ಈ ಥರ ಇರಲ್ಲ.
ಇದು ಕಡಿಮೆ ಮುಳ್ಳಿದೆ.
ಹ್ಮ್.
ಈ ಕೆಲವೊಂದರಲ್ಲಿ ಹೆಚ್ಚಿನ ಮುಳ್ಳಿರ್ತವೆ, ಇನ್ನು ಕೆಲವೊಂದರಲ್ಲಿ ಮುಳ್ಳೇ ಇರಲ್ಲ.
ಹ್ಮ್. ಮುಳೆ ಇರಲ್ಲ.
ನಾ ಅದನ್ನು ಕೂಡ ತಮಗೆ ತೋರಿಸ್ತೀನಿ.
Yes sir.
So ಆ ತರದ ಒಂದು ತಳಿಗಳನ್ನ ಆಯ್ಕೆ ಮಾಡ್ಕೊಂಡು, ಅಂದ್ರೆ ಹೆಚ್ಚಾಗಿ ಎಲ್ಲಿ ಮಳೆ ಬೀಳುತ್ತೋ ಅಂತಹ ಪ್ರದೇಶದಲ್ಲಿ ಈ ಒಂದು ಮುಳ್ಳು ರಹಿತ ತಳಿಗಳು ಅಂತ ಹೇಳಿ ಕರಿತೀವಿ ನಾವು. ಆ ಮುಳ್ಳು ರಹಿತ ತಳಿಗಳನ್ನ ಆಯ್ಕೆ ಮಾಡ್ಕೊಂಡು ಬಿತ್ತನೆ ಮಾಡಿದಾಗ ಈ ತರ ರೋಗ ಬಾಧೆಯನ್ನ ತಡೆಗಟ್ಟಬಹುದು. ಈಗ ನೋಡ್ಬೋದು, ಇದು ಕಡಿಮೆ ಮುಳ್ಳಿದೆ.
ಕಡಿಮೆ.
ಇದು ICH 66, ಇದು ತಳಿ, ಸಂಕರಣ ತಳಿ.
ಹ್ಮ್.
ಇದಕ್ಕೆ ಮುಳ್ಳಿನ ಸಂಖ್ಯೆ ಕಡಿಮೆ ಇರ್ತವೆ. ಇದು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ರೋಗವನ್ನ ಅವಾಯ್ಡ್ ಮಾಡುತ್ತೆ.
ಹ್ಮ್.
ಇದೇ ತಡೆದುಕೊಳ್ಳುವ ಶಕ್ತಿ ಇರಲ್ಲ, ಬಟ್ ಆ ರೋಗ ಅವಾಯ್ಡ್ ಮಾಡುತ್ತೆ ಅಷ್ಟೇ, ಎಸ್ಕೇಪ್ ಮಾಡುತ್ತೆ.
ಅವಾಯ್ಡ್ ಮಾಡಿ. Yes sir.
ಅದೇ ಮುಳ್ಳುಗಳು ಜಾಸ್ತಿ ಇರಲ್ಲ, ಆಮೇಲೆ ನೀರು ಜಾಸ್ತಿ ಹೊತ್ತು ನಿಂದ್ರಲ್ಲ ಅಂತ ಆ ಒಂದು ಕಾರಣದಿಂದ ಇದರಲ್ಲಿ ರೋಗ ಒಂದು ಸ್ವಲ್ಪ ಕಡಿಮೆ ಇರುತ್ತೆ.
ಕಮ್ಮಿ ಇದೆ, ಕಮ್ಮಿ ಇದೆ. ಇಲ್ಲ. Yes sir.
ಆ ಮುಳ್ಳು ರಹಿತ ತಳಿಗಳಲ್ಲಿ ಹೆಚ್ಚಿನ ಒಂದು ತಡೆದುಕೊಳ್ಳೋ ಶಕ್ತಿ ಇರುತ್ತೆ. ಮತ್ತು ಜಾಸ್ತಿ ಮುಳ್ಳಿದ್ವು ಅಂತ ಹೇಳಿದ್ರೆ ಅವು ಆ ರೋಗಕ್ಕೆ 100% ತುತ್ತಾಗ್ತವೆ. ಮುಳ್ಳು ಇರ್ತಕ್ಕಂಥ ತಳಿಗಳನ್ನ ರೈತರು ಹೆಚ್ಚಾಗಿ ಮಳೆ ಬೀಳುವ ಪ್ರದೇಶದಲ್ಲಿ ಬಿತ್ತನೆ ಮಾಡಬಾರ್ದು. ಇದಲ್ದೇನೆ ಈ ಸೊರಗು ರೋಗದ ಬಗ್ಗೆ ತಿಳ್ಕೊಂಡ್ವಿ, ಮತ್ತೆ ಕಂದುಕೊಳೆ ರೋಗದ ಬಗ್ಗೆ ತಿಳ್ಕೊಂಡ್ವಿ, ಬೇರುಕೊಳೆ ರೋಗದ ಬಗ್ಗೆ ತಿಳ್ಕೊಂಡ್ವಿ. ಇನ್ನೊಂದು ಅಂದ್ರೆ ಸಸ್ಯ ಅಂಗಮಾರಿ ರೋಗ ಅಂತ ಬರುತ್ತೆ.
ಹ್ಮ್.
ಈ ಸಸ್ಯ ಅಂಗಮಾರಿ ರೋಗ ಅಂತ ಹೇಳಿದ್ರೆ ಈ ಜೂನ್ ಜುಲೈಯಲ್ಲಿ ರೈತರು ಏನು ಬಿತ್ತನೆ ಮಾಡ್ತಾರಲ್ಲ, ಅಲ್ಲಿ ಹೆಚ್ಚು ಅಂದ್ರೆ ಕಂಟಿನ್ಯೂ ಆಗಿ ಮಳೆ ಇಟ್ಕೊಂಡ್ಬಿಡುತ್ತೆ. ವಾರಗಟ್ಟಲೆ ಮಳೆ ಕಂಟಿನ್ಯೂ ಬರ್ತಾ ಇರುತ್ತೆ. ರೈತರು ಬಿತ್ತಿರ್ತಾರೆ, ಬಿತ್ತಿ ಒಂದು 10ರಿಂದ 12 ದಿನಕ್ಕೆ ಇದಕ್ಕೂ ಮೊಳಕೆ ಬಂದಿರುತ್ತೆ. ಇನ್ನೇನು ಮೊಳಕೆ ಬಂದಿರುತ್ತೆ, ಆ ಮೊಳಕೆ ಬಂದ ನಂತರ ಒಟ್ಟು ಗ್ಯಾಪೇ ಕೊಡಲ್ಲ, ಮಳೆ ಕಂಟಿನ್ಯೂ ಬರ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಈ ಥರ ಒಂದು ಸಸ್ಯ ಅಂಗಮಾರಿ ರೋಗ ಒಂದು ಕಾಣಿಸ್ಕೊಳ್ಳುವ ಪ್ರಸಂಗ ಭಾಳಷ್ಟು ಇರುತ್ತೆ. ಸೊ ಹಂಗಾಗಿ ರೈತರು ಹೆಚ್ಚಿನ ಒಂದು ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಅಂದರೆ ನೀರು ಬೇಗ ಒಂದು ಮಳೆ ನೀರು ನಿಲ್ಲಾರ್ದಂಗೆ ಡ್ರೈನೇಜ್ ಮಾಡ್ಕೊಂಡು, ಸೊ ನೀರು ಮಳೆ ನೀರು ಕಳಿಸ್ತಾ ಇದ್ರೆ ಅಂದ್ರೆ ಬೇಗ ಒಂದು ಹೊಲ ಬೇಗ ಆರಂಗ್ ಮಾಡ್ಕೊಂಡ್ರೆ ಈ ರೋಗದ ಬಾಧೆಯನ್ನ ತಡೆಗಟ್ಬೋದು.
ಹ್ಮ್. ಹ್ಮ್. ಆರ್ಬೇಕು. ಹ್ಮ್.
ಇಷ್ಟು ಕೀಟ ಮತ್ತು ರೋಗದ ಬಗ್ಗೆ. ರೈತರು 1 ಎಕರೆ ಪ್ರದೇಶದಲ್ಲಿ ಅರಳನ್ನ ಬೆಳಿಬೇಕಾದಾಗ ಸುಮಾರು 1 ಎಕರೆಗೆ 2 kg ಬೀಜ ಬೇಕಾಗುತ್ತೆ. ಸೊ 2 kg ಬೀಜ ಪ್ಯಾಕೆಟ್ಗಳು ಲಭ್ಯ ಇರ್ತವೆ. 1 kgಗೆ ಸುಮಾರು 450 ರೂಪಾಯಿ ಇದರ ಒಂದು ಸಂಕರಣ ತಳಿಗಳ ಬೆಲೆಯಾಗಿರುತ್ತೆ. ಮತ್ತು ನೀವೇನಾದರೂ ತಳಿಗಳ ಬೇಕಾದರೆ ಸುಮಾರು 200ರಿಂದ 250 ರೂಪಾಯಿ 1 kgಗಿರುತ್ತೆ. ರೈತರು ಆದಷ್ಟು ನಾವು ಹೇಳಿರ್ತಕ್ಕಂಥ ಅಂತರವನ್ನು ಮತ್ತು ಹೇಳಿರ್ತಕ್ಕಂಥ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಹೆಚ್ಚಿನ ಒಂದು ಇಳುವರಿ ಪಡ್ಕೋಬೋದು. ಮತ್ತು ಈಗೊಂದು ಕೆಲವೊಬ್ಬರು ರೈತರು ಏನು ಮಾಡ್ತಾರೆ, ಟ್ರ್ಯಾಕ್ಟರ್ ಮೂಲಕ ಬಿತ್ತನೆ ಮಾಡ್ತಾರೆ, ಅಥವಾ ಈ ಕೂರಿಗೆ, ಟ್ರ್ಯಾಕ್ಟರ್ ಕೂರಿಗೆ ಆಗಲಿ ಅಥವಾ ಎತ್ತಿನ ಕೂರಿಗೆ ಆಗಲಿ, ಆ ಒಂದು ಕೂರಿಗೆ ಮೂಲಕ ಬಿತ್ತನೆ ಮಾಡ್ತಾರೆ. ಬಿತ್ತನೆ ಮಾಡಿ ನಿಮಗೆ ಲೇಬರ್ ತೊಂದರೆ, ಕಾರ್ಮಿಕರ ತೊಂದರೆಯಿಂದ ಆ ಥರ ಒಂದು ಬಿತ್ತನೆ ಮಾಡ್ತಿರಲ್ಲ. ಆದರೆ ನಾವು ಹೇಳಿರ್ತಕ್ಕಂಥ ಅಂತರ, ಶಿಫಾರಸು ಮಾಡಿರ್ತಕ್ಕಂಥ ಅಂತರವನ್ನು ಕಾಪಾಡ್ಕೊಳ್ಳಿ. ಹೆಚ್ಚಿನ ಒಂದು ಬೀಜಗಳು ಅಥವಾ ಹೆಚ್ಚಿನ ಮೊಳಕೆ ಇದ್ದರೆ ಹೆಚ್ಚಿನ ಇರ್ತಕ್ಕಂಥ ಮೊಳಕೆಯನ್ನು ತೆಗೆದಾಕಿ ಬರೀ ಒಂದೇ ಒಂದು ಕಡೆ ಒಂದೇ ಗಿಡ ಉಳಿಸ್ಕೊಂಡ್ರೆ ಒಂದು ಹೆಚ್ಚಿನ ಪೊಂಗಲು ಹೊಡೆದು ಹೆಚ್ಚಿನ ಇಳುವರಿ ಪಡ್ಕೋಬೋದು. ಹಿಂದಿನ ಒಂದು ವರ್ಷದಲ್ಲಿ ನೋಡೋದು ಬರಗಾಲ ಇತ್ತು ಭಾಳಷ್ಟು. ಬರಗಾಲದಲ್ಲೂ ಕೂಡ ಈ ಬೆಳೆಯನ್ನು ಬೆಳೆದಿರ್ತಕ್ಕಂಥ ರೈತರು ಸುಮಾರು 6ರಿಂದ 7 ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿಯನ್ನು ತಗೊಂಡಿದ್ದಾರೆ. ಅಂದರೆ ಈ ಬೆಳೆ ಯಾವ ರೀತಿ ಅಂತಂದರೆ, ಈಗ ಏನಾದರೂ ಮೊದಲನೇ ಗೊನೆಗೆ ಏನಾದ್ರು ಸಮಸ್ಯೆ ಆಗಿ ಹೋಯ್ತು ಅಂತಂದರೆ ಎರಡನೇ ಗೊನೆ ಬರುತ್ತೆ. ಅಂದರೆ ಎರಡನೇ ಗೊನೆಗೆ ಏನಾದರೂ ಸಮಸ್ಯೆ ಆಯ್ತು ಅಂದರೆ ಮತ್ತೆ ಮುಂದಿನ ಹಂತದಲ್ಲಿ ಬರ್ತಕ್ಕಂಥ ಗೊನೆಗಳು ಆ ಇಳುವರಿಯನ್ನು ಕಾಂಪನ್ಸೇಟ್ ಮಾಡ್ತವೆ. ಅಂದರೆ ಒಂದು ಸಾರಿ ಕಟಾವು ಮಾಡಿದಾಗ 2 ಕ್ವಿಂಟಲ್ ಏನು ಬರುತ್ತಾ ಒಂದು ಇಳುವರಿ ಬರುತ್ತೆ ಒಂದು ಎಕರೆಗೆ. ಆ ಗೊನೆಯಲ್ಲಿ ಏನಾದರೂ ವ್ಯತ್ಯಯ ಆಗಿ ಬರಲೇ ಇಲ್ಲ ಅಂತ ಹೇಳಿದ್ರೆ ಆ ಒಂದು ಇಳುವರಿ ನಿಮಗೆ ಎರಡನೇ ಗೊನೆಯಲ್ಲಿ ಬರ್ತೈತೆ. ಹಂಗಾಗಿ ಮಿನಿಮಮ್ ಆಗಿ ರೈತರು ಸುಮಾರು 4ರಿಂದ 5 ಕ್ವಿಂಟಲ್, ಅಂದರೆ ಈ ವಾತಾವರಣ ಸರಿ ಇಲ್ಲ ಅಂದರೂ ಕೂಡ 4ರಿಂದ 5 ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿಯನ್ನು ಪಡ್ಕೋಬೋದು. ಮತ್ತು ಈ ಬೆಳೆಗೆ ಹೆಚ್ಚಿನ ಒಂದು ಇನ್ವೆಸ್ಟ್ ಮಾಡೋದೇನು ಅವಶ್ಯಕತೆ ಇಲ್ಲ. ಒಂದು ಎಕರೆಗೆ ಸುಮಾರು 12ರಿಂದ 15 ಸಾವಿರ ಖರ್ಚು ಬರುತ್ತೆ ಈ ಬೆಳೆಗೆ. ಅಷ್ಟು ಖರ್ಚು ಮಾಡಿಕೊಂಡು ಸುಮಾರು 8ರಿಂದ 10 ಕ್ವಿಂಟಲ್ ಇಳುವರಿಯನ್ನು ತೆಗಿಬೋದು.